ಅಂದ್ರೆ ಇವತ್ತಿನ ಹುಡ್ಗ ಹುಡುಗಿರು ಹೇಗಿರ್ಬೇಕು ಲವ್ ಅಲ್ಲಿ ನೆಕ್ಸ್ಟ್ ಅನ್ನೋದಕ್ಕೆ, ನಮಗಿಂತ ನೆಕ್ಸ್ಟ್ ಬರೋರಿಗೆ ಅದು ತುಂಬಾ ಯೂಸ್ಫುಲ್ ಆಗಿದೆ ಅಷ್ಟೇ ಸರ್. ತುಂಬಾ ಚೆನ್ನಾಗಿದೆ. ಆ? ಖಂಡಿತ ಇಷ್ಟ.
ಇಂಟ್ರೆಸ್ಟಿಂಗ್ ಆಗಿದೆ. ತುಂಬ ಚೆನ್ನಾಗಿ ಸ್ಟೋರಿ ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ಲರೂ ಕ್ಯಾರೆಕ್ಟರ್ ವೈಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಪಿಕ್ಚರ್, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಈಗಿನ ಜನ್ ಈಗಿನ ಒಳ್ಳೆಯ ಆರ್ಟಿಸ್ಟನ್ನ, ಕಲಾವಿದರನ್ನ ಬೆಳೆಸಿ. Thank you so
Okay, this is good movie for younger generation.
ಏನ್ ಇಷ್ಟ ಆಯ್ತು?
ಒಂದು ಮೆಸೇಜ್ ಇದೆ. ಎಲ್ಲ ಸಹ ಲವ್ ಸ್ಟೋರಿನೂ ಸಕ್ಸಸ್ ಆಗೋದಿಲ್ಲ, ಫಸ್ಟ್ ಲವ್ ಅಂತೂ ಸಕ್ಸಸ್ ಆಗೋದಿಲ್ಲ ಅನ್ನೋದನ್ನ ಇವರು ಪ್ರೂವ್ ಮಾಡಿದ್ದಾರೆ. ಆಗೋದಿಲ್ಲ ಅನ್ನೋದನ್ನ ಇವರು ಪ್ರೂವ್ ಮಾಡಿದ್ದಾರೆ.
ಪಿಕ್ಚರ್ ಪೂರ್ತಿ ಮುಗಿಯೋವರೆಗೆ ಒಳ್ಳೆ ಮೆಸೇಜ್ ಇದೆ. ಮುಂದೇನಾಗುತ್ತೋ ಮುಂದೇನಾಗುತ್ತೋ ಅನ್ನೋ ಕಾತರ ಐತಿ. ಎಲ್ಲರೂ ಓವರ್ ಆಲ್ ಎಲ್ಲರ ಪಾತ್ರಗಳು ಅವ್ರ ತಕ್ಕಂಗೆ ಚೆನ್ನಾಗಿದಾವು. ಬಟ್ ಕುಕ್ಕಿ ಜ ಏನಕ್ಕಿ ನಕ್ಷತ್ರ ನಮ್ಮೂರು ಹುಡುಗಿ, ಹುಬ್ಬಳ್ಳಿ ಹುಡುಗಿ, ಬೆಳೆ ನೀವೆಲ್ಲ ಆಕಿನ ಬೆಳೆಸ್ಬೇಕು ಅಂತ ಕೇಳ್ಕೊಂತೀನಿ. ಹಾಂ.
ಸೂಪರ್ ಇತ್ತು ಮೇಡಮ್.
ಏನ್ ಇಷ್ಟ ಆಯ್ತು ಈಗಿನ ಒಂದು ಜನರೇಷನ್?
ಫ್ಯಾಮಿಲಿ, ಆ ಈಗಿನ ಜನ್ರೇಷನ್ ಹೇಗೆ ನಡೀತಿದೆ ಆ ಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಲಿ, ಕಾಮಿಡಿ ಆಗಲಿ, ಸೂಪರ್ ಇದೆ. ಸಖತ್.
ಈಗ ಲವ್ ಅಂದ್ರೆ ಒಂಥರ ಬೇರೆ ರೀತಿ.
ಹಾ ಮೇಡಮ್, ಅಂದ್ರೆ ಹಾ ಮುಂಚೆ ಮುಂಚೆ ಇರೋ ಥರ ಇಲ್ಲ ಇವಾಗ. ಲಾಯಲ್ಟಿ ಆಗಲಿ ಆ ಥರ ಇಲ್ಲ.
ನಿಮಗೆ ಏನ್ ಅನಿಸ್ತು ಓವರ್ ಆಲ್ ಸಿನಿಮಾ?
ಚೆನ್ನಾಗಿತ್ತು ಮೇಡಮ್, ಸೂಪರ್ ಆಗಿ ಮಾಡಿದ್ರು.
ಯಾರು ನೋಡ್ಬೇಕು?
ಎಲ್ಲಿ?
ಯಾರು ನೋಡ್ಬೇಕು?
ಇವಾಗಿನ ಜನ್ರೇಷನ್ ಅವ್ರು ನೋಡಬೇಕು, ಅಪ್ಪ ಅಮ್ಮ ನೋಡಬೇಕು.
ಹೇಗೆ ಅನಿಸ್ತು?
ಸರ್, ನಿಂತ್ಕೊಳ್ಳಿ, ಹೇಳಿ. ಮ್ಯಾಮ್, ಮೂವಿ ಚೆನ್ನಾಗಿದೆ. ಸೊ ಮುಂದೆ ಯೂತ್ಸು ಹೇಗೆ, ಏನು ಹೇಳೋದು, ಎಷ್ಟು ಹುಡುಗರು ಮೋಸ ಹೋಗ್ತಾರೆ ಹುಡುಗಿರ್ನ ನಂಬಿ ಅನ್ನೋದನ್ನ ಈ ಮೂವಿಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಈಗಿನ ಜನರೇಷನ್ ಲವ್ ಬಗ್ಗೆ ತುಂಬಾ ಒಂದು ಒಪಿನಿಯನ್ ಬೇರೆ ಇದೆ.
ಹೌದು. ಹೌದು.
ನಿಮ್ಮ ಪ್ರಕಾರ ಈ ಸಿನಿಮಾ ನೋಡಿದಾಗ ಏನ್ ಅನಿಸ್ತು?
ಹುಡುಗಿರ್ನ ನಂಬಬೇಕು, ಬಟ್ ಚೈಲ್ಡ್ಹುಡ್ಡಲ್ಲಿ ಏನು ಮೋಸ ಹೋಗ್ತೀವಿ, ಒಬ್ಬ ಹುಡುಗಿನ ನಂಬಿ ತಂದೆ ತಾಯಿಗೆ ಹೆದರ್ಕೊಂಡು ಏನು ಮಾಡ್ತೀವಿ, ಏನು ಮಾಡ್ತಾ ಇದೀವಿ ಅಂತಲೂ ನೆನ್ಪಿಟ್ಕೊಳ್ದೆ ಮಾಡ್ತಾರೆ ನೋಡಿ. ಲವ್ ಅಂತ ಅನ್ನೋದು ಇದು ಬಲೆಗೆ ಬೀಳ್ತಾರಲ್ವಾ, ಸೊ ಅದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಅತಿಯಾದ ಪ್ರೀತಿ ಒಳ್ಳೇದನ್ಸುತ್ತೆ ಹೇಗೆ?
ಪ್ರೀತಿ ಒಳ್ಳೇದೇ, ಬಟ್ ಮಾಡೋ ಏಜಲ್ಲಿ ಮಾಡಬೇಕು.
ಅತಿಯಾದ ಪ್ರೀತಿ
ಹಾಂ, ಅತಿಯಾದ ಪ್ರೀತಿ ಒಳ್ಳೇದಲ್ಲ. ಬಟ್ ಯಾಕೆಂತಂದ್ರೆ ಈ ಥರ ಬಲೆಗೆ ಸಿಕ್ಕಾಕೊಂಡು ನೋವು ತಿನ್ಬೇಕಾಗತ್ತೆ, ಅಪ್ಪ ಅಮ್ಮಂಗೆ ಎದ್ರುಕೊಬೇಕಾಗತ್ತೆ. ಈ ಕಡೆ ಹುಡ್ಗಿಗೆ ಟೈಮ್ ಕೊಡೋಕ್ಕಾಗಲ್ಲ, ಈ ಕಡೆ ಲವರ್ಗೆ ಟೈಮ್ ಕೊಡೋಕ್ಕಾಗಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂಡು ಸೊ ಈ ಥರ ಪೇಯ್ನ್ ಅನ್ಭೋಗಿಸ್ಬೇಕಾಗತ್ತೆ ಅಂತ. ಚೆನ್ನಾಗಿ.
ಮೂವಿ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ ಅಂತೂ ನೆಕ್ಸ್ಟ್ ಲೆವೆಲ್ ಕಾಮಿಡಿ, ಸಕ್ಕದಾಗಿದೆ. ಎಲ್ಲೂ ಬೋರಿಂಗ್ ಅನ್ಸಲ್ಲ. ನಾನು ಮೂವಿ ಮುಗ್ದಿದ ತಕ್ಷಣ ಇಷ್ಟೇನಾ ಅಂತ ಕೇಳ್ತಾ ಇದ್ದೀನಿ, ಆ ಥರ ಇತ್ತು. ಲಾಸ್ಟಲ್ಲಿ ತುಂಬ ಬೇಜಾರಾಯಿತು. ದಯವಿಟ್ಟು ಯಾರನ್ನೂ ಕಷ್ಟಪಟ್ಟು ಲವ್ ಮಾಡಬೇಡಿ, ಇಷ್ಟಪಟ್ಟು ಲವ್ ಮಾಡಿ. ಆಮೇಲೆ ಒಬ್ರನ್ನ ಲವ್ ಮಾಡಿದ್ಮೇಲೆ ಅವ್ರು ನಮ್ಮ ಜೊತೆ ಇರಲೇಬೇಕು ಅಂತ ಕಂಡೀಷನ್ ಮಾಡಬೇಡಿ. ಪ್ರೀತಿ ಅಂದರೆ ಫ್ರೀಡಮ್, ಅದನ್ನು ಬಿಡಿ, ಎಲ್ಲರೂ ಚೆನ್ನಾಗೇ ಇರ್ತಾರೆ ಅಂತ ತೋರಿಸ್ಕೊಡ್ತೀನಿ.
ನಿಮ್ದು ಲವ್ ಸ್ಟೋರಿನೇ ಮ್ಯಾಮ್? ನಿಮ್ದು?
ಸರ್ ಹೇಳಿ ಸರ್, ಹೇಗೆ ಅನಿಸ್ತು?
ನಥಿಂಗ್ ಆಸ್ ಯೂಶುವಲ್ ಮೂವಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಎರಡು ಮೂರು ಕಡೆ ಹೇಳಿದೆ, ಅನೀಶ್ ಸರ್ನ ನಾನು ನನ್ನ ಫೇವ್ರೆಟ್ ಆ್ಯಕ್ಟರ್ ಕೂಡ. ಅವರು ಮುಂಚೆ ಬರೀ ಆ್ಯಕ್ಟರ್ ಆಗಿ ನೋಡಿದ್ದೆ, ಬಟ್ ಇವಾಗ ಒಂದು ಡೈರೆಕ್ಟರ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಮನ್ಸು ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಬಟ್ ಮೂವಿ ಚೆನ್ನಾಗಿದೆ, ಎಲ್ಲೂ ಯಾರಿಗೂ ಯಾವುದೇ ರೀತಿ ಬೋರ್ ಅಂತ ಅನ್ಸಲ್ಲ, ಒಂದು ಒಳ್ಳೆ ಫ್ಲೋಲ್ ಕರ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಮೇನ್ ಥಿಂಗ್ ಏನು ಅಂದರೆ, ತುಂಬ ಜನಕ್ಕೆ ಸಾವಿರ ಫ್ರೆಂಡ್ಸ್ ಇರ್ತಾರೆ, ಅದರಲ್ಲಿ ಒಬ್ಬ ಮಾತ್ರ ತುಂಬ ಕ್ಲೋಸ್ ಅಂಡ್ ಬೆಸ್ಟ್ ಫ್ರೆಂಡ್ ಅಂತ ಇರ್ತಾನೆ. ಆ ಕ್ಯಾರೆಕ್ಟರ್ನು ಕೂಡ ಆ, ವರುಣ್ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತಲ್ಲ, ಆ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಅವರು ಹ್ಯಾಂಡಲ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ,
ಸಖತ್ತಾಗಿದೆ ಮೂವಿ.
ತುಂಬಾ ಯುನೀಕ್ ಆಗಿ ತೆಗ್ದಿದ್ದಾರೆ.
ಪ್ರೀತಿ ಬಗ್ಗೆ ಏನ್ ಹೇಳ್ತೀನಿ ಅಂತಂದ್ರೆ, ಬಟ್ ಅದೇ ಇವಾಗ
ಈ ಕಾಲದಲ್ಲಿ ರಿಯಲ್ ಲವ್ ಸಿಗಲ್ಲ. ದಯವಿಟ್ಟು ರಿಯಲ್ ಲವ್ ಸಿಕ್ಕಿದಾಗ ಕಾಪಾಡ್ಕೊಳ್ಳಿ, ಉಳಿಸ್ಕೊಳ್ಳಿ.
ಉಳಿಸ್ಕೊಳ್ಳಿ.
ನಾವು ಪ್ರೀತಿ ಕೊಟ್ರೆ ಇನ್ನೊಂದ್ ಕಡೆಯಿಂದನೂ ಪ್ರೀತಿ ಬರುತ್ತೆ. ಯಾವತ್ತೂ ಪ್ರೀತಿ ಸ್ವಾರ್ಥ ಆಗಬಾರ್ದು. ಅವ್ರನ್ನ ಫ್ರೀಡಮ್ ಆಗಿ ಬಿಡಿ, ನೀವು ಫ್ರೀಡಮ್ ಆಗಿ, ಅವಾಗ ಖಂಡಿತ ಲವ್ ಚೆನ್ನಾಗೇ ಇರುತ್ತೆ.
ಹುಡುಗನು ಫ್ರೀಡಮ್ ಬಿಡಬೇಕು, ಹುಡುಗಿನೂ ಫ್ರೀಡಮ್ ಬಿಡಬೇಕು.
ಹೌದು.
ಆಮೇಲೆ ಇನ್ನೊಂದು ಹುಡುಗಿನ ಸಿನಿಮಾ ಮಾತ್ರ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಏನ್ ನಡೀತಾ ಇದೆ ಪ್ರೆಸೆಂಟ್ ಸ್ಟೋರಿ ಇದು. ಆಕ್ಚುಲಿ ಹೇಳ್ಬೇಕಂದ್ರೆ ಲವ್ O T film, sorry, love O T P film ಬಂದು ನೋಡಿ, ಏನಕ್ಕಂದ್ರೆ ಪ್ರೆಸೆಂಟ್ ಸ್ಟೋರಿ ಇದು ಈ ಫಿಲಮ್ದು. ಯಾಕಂದ್ರೆ ಲವ್ ಮಾಡಿದ್ರೆ ಹೆಂಗೆ, ಲವ್ ಮಾಡಿಲ್ಲ ಅಂದ್ರೆ ಹೆಂಗೆ. ಇವಾಗ ನಾವು ಹುಡುಗರು ಏನ್ ಮಾಡ್ತಾರೆ, ಹುಡುಗಿನೂ ಫ್ರೀಡಮ್ ಹುಡುಗನೂ ಫ್ರೀಡಮ್ ಅಂದ್ರೆ ಅಲ್ಲಿ ಇನ್ನೊಂದು ದೋಣಿ ದಾಟ್ಬಿಟ್ಟಿರ್ತಾರೆ. ಆ ದೋಣಿ ದಾಟಕ್ ಬಿಡ್ಬಾರ್ದು. ಹುಡುಗಿನೂ ಇಷ್ಟಪಡ್ಬೇಕು, ಹುಡುಗನೂ ಇಷ್ಟಪಡ್ಬೇಕು. ಇಬ್ರು ಇಷ್ಟಪಟ್ಟು ಮಾಡಿದ್ರೆ ಅದು ನಿಜವಾದ ಪ್ರೀತಿ. ಈ ಕಡೆ ಹುಡುಗನ್ಗೆ ಇಷ್ಟ ಇರಲ್ಲ ಹುಡುಗಿ, ಹುಡುಗಿಗೆ ಇಷ್ಟ ಇರುತ್ತೆ ಹುಡುಗ. ಆ ಥರ ಮಾಡಕ್ ಹೋಗ್ಬೇಡಿ. ಪಾಪ ಆ ಹುಡುಗಿಗೂ ನೋವು. ಇವಾಗ ನೋಡಿ, ಆ ಹುಡುಗಿ ಎಲ್ಲ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಅದ. ಹುಡುಗ ಇನ್ನೊಂದು ಹುಡುಗಿನ ಇಷ್ಟಪಟ್ಟು ಆ ಹುಡುಗಿ ಬ್ರೇಕಪ್ ಮಾಡ್ಕೊಂಡು ಹೋದ್ಲು. ಅವನಿಗೊಂದು ಮನ್ಸಿಗೆ ನೋವಾಯ್ತು. ಈ ನೋವಾಗೋದು ಬೇಡ. ಇಬ್ರು ಒಟ್ಟಿಗೆ ಒಂದಾಗಿ ಇಬ್ರು ಚೆನ್ನಾಗಿರಿ. ಆದ್ರೆ ಈ ಫಿಲಮ್ ಬಂದು ಪ್ರತಿಯೊಬ್ರು ಲವ್ ಆಗರಾಗ್ಲಿ ಫ್ಯಾಮಿಲಿ ಆಗಲಿ ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಒಳ್ಳೆ ಫ್ಯಾಮಿಲಿ ಮೂವಿ ತೆಗ್ದಿದ್ದಾರೆ, ತುಂಬಾನೇ ಇಷ್ಟ ಆಯಿತು. ಎಲ್ಲ ಬಂದು ನೋಡಿ, ಕನ್ನಡ ಫಿಲಮ್ನ ಬೆಳೆಸಿ.
Thank you sir. Opinion love O T P ನೋಡಿ ಬಂದ್ರಿ, ಏನ್ ಅನಿಸ್ತಾ ಇದೆ?
First of all movie movie ತುಂಬಾ ಚೆನ್ನಾಗಿದೆ. ಹೀರೋಯಿನ್ ಹೀರೋ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಕಾಮಿಡಿ ಇದೆ, ಕಾಮಿಡಿ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ರಿಯಲ್ ಫ್ಯಾಕ್ಟ್, ರಿಯಲ್ ಏನಿದೆ ಅದನ್ನ ಅವರು ತೋರಿಸಿದ್ದಾರೆ. ಲವ್ ಫೇಲ್ಯೂರ್ ಆದ್ರೆ ಏನಾಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಲವ್ ಫೇಲ್ಯೂರ್ ಆದ್ರೆ ಯಾರು ತಲೆ ಕೆಡಿಸ್ಕೊಂಬೇಡಿ. ನಮ್ಗೆ ಅಂತ ನಮ್ಮ ಫ್ಯಾಮಿಲಿ ಇರ್ತಾರೆ, ನಮ್ಮ ತಂದೆ ತಾಯಿ ಇರ್ತಾರೆ, ಅವ್ರಿಗೋಸ್ಕರ ನಮ್ಮ ಜೀವನನ ನಾವು ಸಾಗಿಸ್ಬೇಕು. ಆ, ಈ ಮೂವಿಲಿ ಅದನ್ನೇ ತೋರಿಸಿರೋದು. ಲವ್ ಫೇಲ್ಯೂರ್ ಆದ್ರೆ ನಾ- ಮತ್ತೆ ನಮ್ಗೇನು ನಮ್ಮ ಮುಂದಿನ ನಮ್ಮ ಜೀವನ ಏನು ನಾವು ನಡ್ಸ್ಕೊಂತಾ ಹೋಗ್ಬೇಕು, ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. So thank you so much. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ ಅಂತ ಕೇಳ್ತೀನಿ. Thank you.
Movie ಅಂತೂ ಅಲ್ಟಿಮೇಟ್ ಆಗಿದೆ. ನೈಂಟೀಸ್ ಕಿಡ್ಸ್ಗೂ ಜೆನ್ಸೀಸ್ಗೂ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. Especially as a ninety kid ನನಗಂತೂ ಭಾಳ ಕನೆಕ್ಟ್ ಆಯಿತು. ಸುಮಾರು ಸೀನ್ಸು ನಮ್ಮ ಲೈಫಲ್ಲೇ ಆಗಿರತ್ತೆ, ಆ ಪಾಸ್ಟಿಗೆ ಕರ್ಕೊಂಡು ಹೋಗುತ್ತೆ. ಆ್ಯಕ್ಚುಲಿ ತುಂಬ ಕಾಮಿಡಿ ಇದೆ movie. First half full comedy, non stop ನಗ್ತಾ ಇದೀವಿ. One full pack entertainment movie ಅಂತ ಹೇಳ್ಬೇಕು. ಯಾಕಂದ್ರೆ ಫಸ್ಟ್ ಹಾಫ್ ಫುಲ್ ಕಾಮಿಡಿ ಇದೆ, ಸೆಕೆಂಡ್ ಹಾಫ್ ಎಮೋಷ್ನಲ್ ಇದೆ, ಸ್ವಲ್ಪ ಫೈಟಿಂಗ್ ಇದೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ. ಸ್ಮಾಲ್ ಬಜೆಟ್ ಅಲ್ಲಿ ಇಷ್ಟು ಚೆನ್ನಾಗಿ ರಿಸಲ್ಟ್ ಔಟ್ಪುಟ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಬನ್ನಿ, ರಿಲೀಸಿಗೆ ಬಂದು ಥಿಯೇಟರ್ ಅಲ್ಲೇ ಮೂವಿ ನೋಡಿ, ಎಂಜಾಯ್ ಮಾಡಿ, ಒಂದು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ. Super movie.
Thank you sir.
Movie super ಆಗಿದೆ.
ನವಂಬರ್ ಫೋರ್ಟೀನ್ತ್ ಥಿಯೇಟರ್ಗೆ ಬಂದು ಎಲ್ಲರೂ ನೋಡಬೇಕು. ಅದೇ ಫುಲ್ ಎಂಟರ್ಟೈನ್ಮೆಂಟ್, ಕಾಮಿಡಿನೂ ಇದೆ, ಇಮೋಷನ್ಸು ಇದೆ, ಲವ್ ಸ್ಟೋರಿ ಚೆನ್ನಾಗಿದೆ, ಎಲ್ಲ ಇದೆ. ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು.